ಅನಧಿಕೃತ ಟ್ರಸ್ಟ್ ಅಂತೇಳಿ ಸಾಬೀತುಪಡಿಸಬೇಕು ಅನ್ನುವಂತ ಸವಾಲನ್ನ ಅವರು ಹೇಳಿದ್ದಾರೆ. ನಾನು ಅವರಿಗೆ ಹೇಳಿಕೆ ಬಯಸ್ತಾ ಇದ್ದೀನಿ, ನಾವು ಸವಾಲು ಸ್ವೀಕಾರ ಮಾಡುವಂತಹದ್ದು ಹುಲಿ ಸಿಂಹಗಳಿಂದ, ನಾಯಿ ನರಿಗಳ ಸವಾಲನ್ನ ನಾವು ಸ್ವೀಕಾರ ಮಾಡೋದಿಲ್ಲ ಅನ್ನುವಂಥದ್ದನ್ನ ಇವತ್ತು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಮುಜರಾಯಿ ವ್ಯಾಪ್ತಿಯಲ್ಲಿ ಬರುವಂತಹ ದೇವಸ್ಥಾನಗಳಿಗೆ ಯಾವುದೇ ಟ್ರಸ್ಟ್ಗಳನ್ನ ನೇಮಿಸುವ ಹಾಗಿಲ್ಲ. ನೀವು ಆಡಿಟ್ ಯಾರಿಂದ ಮಾಡಿಸಿದ್ರಿ? ನಿಮಗೆ ಬೇಕಾದಂತಹ ಚಾರ್ಟೆಡ್ ಅಕೌಂಟ್ ನಿಂದ ಆಡಿಟ್ ಮಾಡಿಸಿರ್ಬೋದು, ಅಥವಾ ಬೇರೆ ಯಾರಾದ್ರೂ ಒಬ್ಬ ಆಫೀಸರ್ ನಿಂದನೋ ಅಥವಾ ಆ ಚಾರ್ಟೆಡ್ ಅಕೌಂಟರ ಅಂಗಡಿ ತೆರ್ಕೊಂಡ್ ಕುಂತವ್ರಿಂದ ನೀವು ಮಾಡಿಸಿರ್ಬೋದು. ಇದಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ನಾವು ಬಿಜೆಪಿ ಅವರು ಇದೀವಿ, BG Patil ಇದ್ದಾರೆ, ನಾನು ಇದೀನಿ ಅಂತ ಹೇಳ್ತಾರೆ. ನೀವು ಯಾತಕ್ಕೆ ಬಿಜೆಪಿಯಲ್ಲಿ ಇದೀರಿ ಅನ್ನೋದು ನಮಗೆ ಗೊತ್ತಿದೆ. ಜನ ಮಾತಾಡ್ತಾರೆ, ದಿನ ಮೇ ಬಿಜೆಪಿ, ರಾತ್ ಮೇ ಕಾಂಗ್ರೆಸ್. ನಿಮ್ಮ ಕುತಂತ್ರದಿಂದಲೇ ಅಲ್ಲಿ ಮಣಿಕಂಠ ರಾಠೋಡ್ ಸೋತು ಹೋದ್ರು. ಇಂತಹ ಬೆದರಿಕೆಗಳಿಗೆ ನಾವು ಬಗ್ಗೋರಲ್ಲ. ಕಾವಿ ಯಾರಪ್ಪನ ಆಸ್ತಿ ಅಲ್ಲ, ನೀವ್ಯಾರೂ ಕೂಡ ಜಿಲ್ಲೆಯ ಪಾಳೆಗಾರರಲ್ಲ. ಕಾನೂನುಬದ್ಧವಾಗಿ ನಡ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನೀವು ಯಾವ ದಾಟಿಯಲ್ಲಿ ಉತ್ತರ ಹೇಳ್ತಿರೋ ಆ ದಾಟಿಯಲ್ಲೇ ನಾವು ಉತ್ತರ ಕೊಡ್ಬೇಕಾಗತ್ತೆ. ಹುರುಳಿರ್ಬೇಕು.
ಕೆಲವೊಬ್ರು ಏನ್ ಮಾತಾಡ್ತಿದ್ದಾರೆ ಅಂತಂದ್ರೆ, ಸ್ವಾಮೀಜಿ ಅವರು ಸಚಿವರ ಆಡಳಿತದ ಮೇಲೆ ಪ್ರಹಾರ ಮಾಡ್ತಿದ್ದಾರೆ, ಅವರನ್ನೇ ಟಾರ್ಗೆಟ್ ಮಾಡ್ಕೊಂಡು ನಿರಂತರವಾಗಿ ಪ್ರೆಸ್ ಮೀಟ್ಗಳ ಮೇಲೆ ಪ್ರೆಸ್ ಮೀಟ್ಗಳು ಮಾಡ್ತಾರೆ ಅಂತ ಆರೋಪ.
ಹೌದು, ತಪ್ಪನ್ನ ಎತ್ತಿಡಿಯೋರು ಯಾರು? ಎಲ್ಲ ರಾಜಕಾರಣಿಗಳು ಬಾಯಿ ಮುಚ್ಕೊಂಡು ಕುತ್ಕೊಂಡಿದ್ದಾರೆ. ಕಾವಿ ತ್ಯಾಗದ ಸಂಕೇತ. ಸರಿ ಮಾಡಿದ್ರೆ ಸನ್ಮಾನ ಮಾಡುತ್ತೆ, ತಪ್ಪು ಮಾಡಿದ್ರೆ ತಿದ್ದಿ ಹೇಳುತ್ತೆ. ಆತ್ಮೀಯ ಪತ್ರಕರ್ತ ಮಿತ್ರರೇ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ದಂಡಗುಂಡ ಸಂಗಮೇಶ್ವರ ಹಿರೇಮಠದ ಪರಮಪೂಜ್ಯ ಸಂಗನಬಸವ ಶಿವಾಚಾರ್ಯ ಸ್ವಾಮಿಗಳು ಉಪಸ್ಥಿತರಿದ್ದಾರೆ. ರೇವಣ ಸಿದ್ಧ ಶಿವಾಚಾರ್ಯರು ತೊನಸನಹಳ್ಳಿ ಶ್ರೀಗಳು, ನಂತರ ಚೆನ್ನವೀರ ಸ್ವಾಮೀಜಿ ಯಾದಗಿರಿ ಅವರು ಮತ್ತು ಗುರು ಸ್ವಾಮಿಯವರು ಈ ನದಿಸಿನ್ನೂರು, ಇವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ದಂಡಗುಂಡ ಬಸವಣ್ಣರ ದೇವಸ್ಥಾನದ ಮತ್ತು ಮಠದ ನಡುವೆ ಇರುವಂತಹ ವಿವಾದದ ಬಗ್ಗೆ.
ಕಳೆದ ವಾರ ದಂಡಗುಂಡ ಬಸವಣ್ಣನವರ ಹೆಸರಿನಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಒಂದು ಅನಧಿಕೃತ ಟ್ರಸ್ಟ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ಅವ್ಯವಹಾರ ನಡೀತಾ ಇದೆ ಅನ್ನುವಂತಹ ಆರೋಪವನ್ನ ನಾವು ಮಾಡಿದ್ವಿ. ಮತ್ತು ಆ ದೇವಸ್ಥಾನವನ್ನ ಮುಜರಾಯಿಗೆ ವ್ಯಾಪ್ತಿಯಲ್ಲಿ ಬರುವಂತಹದ್ದು, ಆ ದೇವಸ್ಥಾನವನ್ನ ಟ್ರಸ್ಟ್ಗೆ ಬಿಟ್ಕೊಡ್ಬೇಕು ಅಂತ ಹೇಳಿ ಇಲ್ಲಿಯ ಉಸ್ತುವಾರಿ ಸಚಿವರು ಧಾರ್ಮಿಕ ದತ್ತಿ ಇಲಾಖೆಗೆ ಒಂದು ರೆಕಮೆಂಡ್ ಲೆಟರ್ ಅನ್ನ ಕೊಡ್ತಾರೆ. ಇದು ನಿಯಮ ಬಾಹಿರ ಮತ್ತು ಕಾನೂನಿಗೆ ವಿರುದ್ಧವಾಗಿರುವಂತಹದ್ದು. ಇದನ್ನ ಆ ಪತ್ರಿಕಾಗೋಷ್ಠಿಯಲ್ಲಿ ನಾನು ಖಂಡಿಸಿದೆ. 2 ದಿನಗಳ ಹಿಂದೆ ಆ ಟ್ರಸ್ಟಿನ ವೈಟ್ ಕಾಲರ್ಸ್ ಲೀಡರ್ಗಳೆಲ್ಲ ಬಂದು ಬಾಯಿಗೆ ಬಂದಂಗೆ ಮಠಾಧೀಶರ ವಿರುದ್ಧ ಮಾತಾಡಿ ಹೆದರಿಸುವಂತಹ ಮತ್ತು ದಬ್ಬಾಳಿಕೆ ಮಾಡುವಂತಹ ಮಾತುಗಳನ್ನ ಆಡಿ ಮತ್ತು ಸವಾಲನ್ನ ಕೂಡ ಎಸೆದಿದ್ದಾರೆ. ಇದು ಅನಧಿಕೃತ ಟ್ರಸ್ಟ್ ಅಂತೇಳಿ ಸಾಬೀತುಪಡಿಸಬೇಕು ಅನ್ನುವಂತ ಸವಾಲನ್ನ ಅವರು ಹೇಳಿದ್ದಾರೆ. ನಾನು ಅವರಿಗೆ ಹೇಳಿಕೆ ಬಯಸ್ತಾ ಇದ್ದೀನಿ, ನಾವು ಸವಾಲು ಸ್ವೀಕಾರ ಮಾಡುವಂತಹದ್ದು ಹುಲಿ ಸಿಂಹಗಳಿಂದ, ನಾಯಿ ನರಿಗಳ ಸವಾಲನ್ನ ನಾವು ಸ್ವೀಕಾರ ಮಾಡೋದಿಲ್ಲ ಅನ್ನುವಂಥದ್ದನ್ನ ಇವತ್ತು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಅವರು ಉಸ್ತುವಾರಿ ಸಚಿವರನ್ನ ಗುಣಗಾನ ಮಾಡಿ ಅವರನ್ನ ಮೇಲ್ ಕಟ್ಕೊಂಡು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ಒತ್ತಡದಿಂದ ದೇವಸ್ಥಾನವನ್ನ ಟ್ರಸ್ಟ್ಗೆ ಬಿಟ್ಕೊಡಿ ಅಂತ ಹೇಳಿದ್ದಕ್ಕಾಗಿ ಇಲ್ಲಿಯ ಉಸ್ತುವಾರಿ ಸಚಿವರು ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ, ಆಯುಕ್ತಾಲಯಕ್ಕೆ ಮುಜರಾಯಿಗೆ ಲೆಟರ್ ಬರೆದಿದ್ದಾರೆ ಅನ್ನುವಂತಹದ್ದನ್ನ ಅವರು ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ಧಾರ್ಮಿಕ ದತ್ತಿ ಇಲಾಖೆ ಸ್ಪಷ್ಟವಾಗಿ ಹೇಳಿದೆ, ಗೆಜೆಟ್ ನಲ್ಲಿ ಉಲ್ಲೇಖ ಇದೆ. ಮುಜರಾಯಿ ವ್ಯಾಪ್ತಿಯಲ್ಲಿ ಬರುವಂತಹ ದೇವಸ್ಥಾನಗಳಿಗೆ ಯಾವುದೇ ಟ್ರಸ್ಟ್ಗಳನ್ನ ನೇಮಿಸುವ ಹಾಗಿಲ್ಲ. ಮತ್ತೆ ಗ್ರಾಮಸ್ಥರು ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ ಅಂತ ಹೇಳಿ ಅವ್ರ ಒತ್ತಡಕ್ಕೆ ಮಳೆಗಾಗಿ ಮಣಿದು ಸಂವಿಧಾನವನ್ನ ಅರಿತು ಕುಡಿದ ತತ್ವಜ್ಞಾನಿಯಾದಂತಹ ಸಚಿವರು ನಿಯಮ ಬಾಹಿರವಾಗಿ ಲೆಟರ್ ಕೊಡುವಷ್ಟು ದಡ್ಡರಾದ್ರೆ ಅನ್ನುವಂತಹ ಪ್ರಶ್ನೆ ಇವತ್ತು ನಮಗ್ ಕಾಡ್ತಾ ಇದೆ. ಅದರಲ್ಲಿ ಒಬ್ಬ ಟ್ರಸ್ಟಿನಲ್ಲಿ ಮಹಾನ್ ನ್ಯಾಯವಾದಿ ಇದ್ದಾರೆ. ಆ ನ್ಯಾಯವಾದಿಗಳು ಹೊರಗಡೆ ಬಂದು ಹೇಳ್ತಾರೆ, ನಾವು ಪ್ರತಿ ವರ್ಷ ಆಡಿಟ್ ಮಾಡಿಸ್ತಾ ಬಂದಿದೀವಿ, ಯಾವುದೇ ಹಣ ದುರ್ಬಳಕೆ ಆಗಿಲ್ಲ ಅಂತ ಹೇಳ್ತಾರೆ. ನೀವು ಆಡಿಟ್ ಯಾರಿಂದ ಮಾಡಿಸಿದ್ರಿ? ನಿಮಗ್ ಬೇಕಾದಂತಹ ಚಾರ್ಟೆಡ್ ಅಕೌಂಟ್ ನಿಂದ ಆಡಿಟ್ ಮಾಡಿಸಿರ್ಬೋದು, ಅಥವಾ ಬೇರೆ ಯಾರಾದ್ರೂ ಒಬ್ಬ ಆಫೀಸರ್ನಿಂದನೋ ಅಥವಾ ಆ ಚಾರ್ಟೆಡ್ ಅಕೌಂಟರ ಅಂಗಡಿ ತೆರ್ಕೊಂಡ್ ಕುಂತವ್ರಿಂದ ನೀವು ಮಾಡಿಸಿರ್ಬೋದು. ಇದಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ನಿಮ್ಮ ಆಡಿಟ್ ರಿಪೋರ್ಟ್ ಅನ್ನ ಮಾಡಿಸೋದಾದ್ರೆ ಬೆಂಗಳೂರಿನಲ್ಲಿ ಒಂದು ಕಚೇರಿ ಇದೆ, ಅಕೌಂಟ್ ಜನರಲ್ ಅಂತ, AG office, ಮಹಾಲೇಖ ಪಾಲಕರು ಅನ್ನುವಂತಹ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯಿಂದ ನೀವೇನಾದ್ರೂ ಆಡಿಟ್ ಮಾಡಿಸಿದಿರಾ? ಇಲ್ಲ. ಆ ಸಾಹಸಕ್ಕೆ ಇವರು ಹೋಗಿಲ್ಲ. ಮತ್ತೆ ನಾವು ಆ ಕಮಿಟಿಯಲ್ಲಿ ಕೇವಲ ಉಸ್ತುವಾರಿ ಸಚಿವರ ಚೇಲಾಗಳಿದ್ದಾರೆ ಅಂತ ಹೇಳಿದೀವಿ ಅನ್ನೋ ಕಾರಣಕ್ಕೆ ಅವ್ರು ಹೇಳ್ತಾರೆ, ಬರೀ ಕಾಂಗ್ರೆಸ್ನವ್ರಿಲ್ಲ, ನಾವು ಬಿಜೆಪಿ ಅವರು ಇದೀವಿ, BG Patil ಇದ್ದಾರೆ, ನಾನು ಇದೀನಿ ಅಂತ ಹೇಳ್ತಾರೆ. ನೀವು ಯಾತಕ್ಕೆ ಬಿಜೆಪಿಯಲ್ಲಿ ಇದೀರಿ ಅನ್ನೋದು ನಮಗೆ ಗೊತ್ತಿದೆ. ಜನ ಮಾತಾಡ್ತಾರೆ, ದಿನ ಮೇ ಬಿಜೆಪಿ, ರಾತ್ ಮೇ ಕಾಂಗ್ರೆಸ್. ನಿಮ್ಮ ಕುತಂತ್ರದಿಂದಲೇ ಅಲ್ಲಿ ಮಣಿಕಂಠ ರಾಠೋಡ್ ಸೋತ್ ಹೋದ್ರು. ನಿಮ್ಮ ಷಡ್ಯಂತ್ರದಿಂದಲೇ ಇಲ್ಲಿ MP BJP ಅಭ್ಯರ್ಥಿ ಸೋತ್ ಹೋದ್ರು.
ಹಾಗೆ ನೋಡಿದ್ರೆ ಅವ್ರ ಮಗನ ಕೂಡ ಸೋತ್ರಲ್ಲ ಮತ್ತೆ ಅವರು ಈ ಕಲಬುರಗಿ ಕ್ಷೇತ್ರದಲ್ಲಿ.
ಅದನ್ನ ಆಮೇಲೆ ಹೇಳ್ತೀನಿ ನಿಮ್ಗೆ, ಅದನ್ನ ಆಮೇಲೆ ಹೇಳ್ತೀನಿ. ಮಗನಿಗೆ ನಾನು ಅದನ್ನ ಮತ್ತೆ ತಿಳಿಸ್ತೀನಿ ನಿಮ್ಗೆ, ಇದು ಬೇಡ ಈಗ ಮಧ್ಯದಲ್ಲಿ ನೀವು.
ಓಕೆ ಓಕೆ ತೊಂದ್ರೆ ಇಲ್ಲ, ನೀವು ಆ ವಿಷಯ ನೀವು ತಂದ್ರಲ್ಲ ಇವಾಗ.
ಹೌದು, ನಾನು ಹೇಳ್ತಾ ಇದ್ದೀನಿ. ಈಗ ಆಂದೋಲ ಶ್ರೀ ಕಾವಿ ಕಳಚಿ ರಾಜಕೀಯಕ್ಕೆ ಬರಬೇಕು ಅಂತ ಕಾಂಗ್ರೆಸ್ನವರು ಮಾತಾಡಿದ್ದಾರೆ. ಈ ಬಿಜೆಪಿಯ ಚಿತ್ತಾಪುರನ ನಾಯಕ ಅಂತ ಹೇಳ್ಕೊಂಡು ಓಡಾಡ್ತಾರಲ್ಲ, ಅವರು ಮಾತಾಡಿದ್ದಾರೆ. ನಾನು ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ದೀನಿ. ಕಾಂಗ್ರೆಸ್ ನಾಯಕರು ಹೇಳ್ತಾರಲ್ಲ, ಬಾಯಿ ಬೇದಿಯಿಂದ ಇವರು ನಮ್ಮ ವಿರುದ್ಧ ಮಾತಾಡ್ತಾ ಇದ್ದಾರೆ. ಪ್ರತಾಪ ಸಿಂಹ ಪ್ರಿಯಾಂಕ್ ಖರ್ಗೆ ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಿ ದೊಡ್ಡ ಪ್ರತಿಭಟನೆ ಕಲಬುರಗಿ ನಗರದಲ್ಲೇ ಇಟ್ಕೊಂಡ್ರು. ಮುಖ್ಯ ಭಾಷಣಕಾರರನ್ನಾಗಿ ಸುಲ್ಫಲ್ ಮಠಾಧೀಶರನ್ನ ಕರ್ಕೊಂಡ್ ಬಂದ್ರು ಈ ಕಾಂಗ್ರೆಸ್ ನಾಯಕರೇ. ಅವಾಗ ಸುಲ್ಫಲ್ ಸ್ವಾಮಿಗಳು ಹೇಳ್ತಾರೆ, ಪ್ರತಾಪ್ ಸಿಂಹ ನೀನ್ ಕ್ಷಮೆ ಕೇಳಿದ್ರೆ ಒಳ್ಳೇದು, ಇಲ್ಲಾಂದ್ರೆ ನೀನ್ ಚಡ್ಡಿ ಬಿಚ್ಚಿ ಹೊಡಿತೀವಿ ಮನೆಗೆ ಬಂದು ಅಂತ ಹೇಳಿದ್ರು. 2019ರ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಖರ್ಗೆ ಅವರ ಪರ ಪ್ರಚಾರ ಮಾಡಿದ್ರು ಈ ಶ್ರೀಗಳು. ಅವಾಗ ಇವ್ರು ಕಾವಿ ಬಿಚ್ಚಿಸಿದ್ರ ಕಾಂಗ್ರೆಸ್ನವರು? ಅವು ಅನುಕೂಲಕ್ಕೆ ತಕ್ಕಂಗೆ ಅವ್ರನ್ನ ಉಪಯೋಗಿಸ್ಕೊಂಡ್ರಲ್ಲ. ಈ ಬಿಜೆಪಿ ಮಹಾ ಅಡ್ಜಸ್ಟ್ಮೆಂಟ್ ಗಿರಾಕಿ
ಅವ್ರ ಹೆಸರು.
ಇವರು ಹೇಳ್ತಾರೆ, ಇವರು ಕಾವಿ ಬಿಚ್ಚಿ ಬರಬೇಕು, ಧೈರ್ಯ ಬರುತ್ತೆ, ಖಾದಿ ಹಾಕೊಂಡ್ರೆ ಧೈರ್ಯ ಬರುತ್ತೆ ಅಂತ. ಈ ಮಾತನ್ನ ಉತ್ತರ ಪ್ರದೇಶಕ್ಕೆ ಹೋಗಪ್ಪ, ನೀನ್ ಬಿಜೆಪಿ ಲೀಡರ್, ಹೋಗಿ ಯೋಗಿ ಆದಿತ್ಯನಾಥ್ ಆಡಳಿತ ನಡೆಸ್ತಾ ಇದಾರಲ್ಲ, ಸಾಧ್ವಿ ಪ್ರಜ್ಞಾ ಸಿಂಗ್ ಅವರು ಆಡಳಿತ ನಡೆಸಿದ್ರು, ಉಮಾ ಭಾರತಿ ಅವರು ಆಡಳಿತ ನಡೆಸಿದ್ರು, ಸಾಕ್ಷಿ ಮಹಾರಾಜ್ MP ಇದ್ದಾರೆ, ಇವರಿಗೂ ಕಾವಿ ಬಿಚ್ತೀಯಾ? ತಾಕತ್ತಿದೆಯಾ ನಿನ್ಗೆ?
ಇಂತಹ ಬೆದರಿಕೆಗಳಿಗೆ ನಾವು ಬಗ್ಗೋರಲ್ಲ. ಕಾವಿ ಯಾರಪ್ಪನ ಆಸ್ತಿ ಅಲ್ಲ, ನೀವ್ಯಾರೂ ಕೂಡ ಜಿಲ್ಲೆಯ ಪಾಳೆಗಾರರಲ್ಲ. ಕಾನೂನು ಬದ್ಧವಾಗಿ ನಡ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನೀವು ಯಾವ ದಾಟಿಯಲ್ಲಿ ಪ್ರಶ್ನೆ ಹೇಳ್ತಿರೋ ಆ ದಾಟಿಯಲ್ಲೇ ನಾವು ಉತ್ತರ ಕೊಡ್ಬೇಕಾಗತ್ತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಮೇಲೆ ಸಾಕಷ್ಟು ಕೇಸ್ಗಳಿದಾವೆ. ಹೌದು, ನನ್ನ ಮೇಲೆ ಕೇಸ್ಗಳಿದಾವೆ, ನಾನೇನ್ ಮುಚ್ಚಿಟ್ಟಿಲ್ಲ. ಯಾರ್ದೇನ್ ನಿಮ್ಮ ತರ ಮಠ ಒಡೆದು ಕೇಸ್ ಹಾಕೊಂಡಿಲ್ಲ, ಸ್ವಾಮಿಗಳಿಗೆ ಹೊಡೆದು ಕೇಸ್ ಹಾಕೊಂಡಿಲ್ಲ. ನಿಮ್ಮಂತಹ ಕಳ್ಳರ ವಿರುದ್ಧ ಹೋರಾಟ ಮಾಡಿದ್ದಕ್ಕಾಗಿ ನನ್ನ ಮೇಲೆ ಕೇಸ್ಗಳಿದಾವೆ, ಅದನ್ನ ನಾವು ಎದುರಿಸ್ತೀವಿ, ಅದಕ್ಕೆ ನಾನು ಸಮರ್ಥವಾಗಿದ್ದೀನಿ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ,
ಈಗ ಎರಡು ಕಡೆ ಸಚಿವರು ಮತ್ತು ನಿಮ್ಮ ಮಧ್ಯೆ ಹಲವು ದಿನಗಳಿಂದ ಸಾಕಷ್ಟು ಘರ್ಷಣೆಗಳನ್ನ ನೋಡ್ತಾ ಬರ್ತಾನೆ ಇದ್ದಾರೆ ಕಲಬುರಗಿ ಜಿಲ್ಲೆ ಜನತೆ. ಒಂದಿಲ್ಲ ಒಂದು ಆರೋಪ ನೀವು ಮಾಡ್ತೀರಿ, ಒಂದಿಲ್ಲ ಒಂದು ಆರೋಪ ಅವ್ರು ಮಾಡ್ತಾರೆ. ಇಂಥ ಘರ್ಷಣೆ ಯಾಕೆ ಅಂತ
ನೋಡಿ, ಆರೋಪದಲ್ಲಿ ಸತ್ಯಾಂಶ ಇರಬೇಕು, ಆರೋಪದಲ್ಲಿ ಹುರುಳಿರ್ಬೇಕು.
ಕೆಲವೊಬ್ರು ಏನ್ ಮಾತಾಡ್ತಿದ್ದಾರೆ ಅಂತಂದ್ರೆ, ಸ್ವಾಮೀಜಿ ಅವರು ಸಚಿವರ ಆಡಳಿತದ ಮೇಲೆ ಪ್ರಹಾರ ಮಾಡ್ತಿದ್ದಾರೆ, ಅವರನ್ನೇ ಟಾರ್ಗೆಟ್ ಮಾಡ್ಕೊಂಡು ನಿರಂತರವಾಗಿ ಪ್ರೆಸ್ ಮೀಟ್ಗಳ ಮೇಲೆ ಪ್ರೆಸ್ ಮೀಟ್ಗಳು ಮಾಡ್ತಾರೆ ಅಂತ ಆರೋಪ.
ಹೌದು, ತಪ್ಪನ್ನ ಎತ್ತಿಡಿಯೋರು ಯಾರು? ಎಲ್ಲ ರಾಜಕಾರಣಿಗಳು ಬಾಯಿ ಮುಚ್ಕೊಂಡು ಕುತ್ಕೊಂಡಿದ್ದಾರೆ. ಕಾವಿ ತ್ಯಾಗದ ಸಂಕೇತ. ಸರಿ ಮಾಡಿದ್ರೆ ಸನ್ಮಾನ ಮಾಡುತ್ತೆ, ತಪ್ಪು ಮಾಡಿದ್ರೆ ತಿದ್ದಿ ಹೇಳುತ್ತೆ. ಇವ್ರು ಹೇಳ್ತಾರೆ, ಇವರು ಸಚಿವರು ಹಿಂಬಾಲಕರು, ಇವರು ಸ್ವಾಮಿ ಅಂದ್ರೆ ಪೂಜೆ ಮಾಡ್ಬೇಕು, ಪಾಠ ಮಾಡ್ಬೇಕು. ಪೂಜೆನೂ ಮಾಡ್ತೀವಿ, ನಿಮ್ಮಂತವ್ರಿಗೆ ಪಾಠನೂ ಮಾಡ್ತೀವಿ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೇನೆ.
ನೀವು ಕೂಡ ಅವ್ರ ತರ ಸೈಲೆಂಟ್ ಆಗಿ ಇರ್ಬೋದೇನೋ.
ಯಾಕೆ ಸೈಲೆಂಟ್ ಆಗಿರೋದು?
ಯಾಕೆ ಸಮಸ್ಯೆಗಳೆಲ್ಲ
ಸೈಲೆಂಟ್ ಆಗಿರ್ಬೇಕು. ನಮ್ದೇನು ಬಿಸ್ನೆಸ್ ಇಲ್ಲ ಸರ್, ನಮ್ದೇನು ವ್ಯಾಪಾರ ಇಲ್ಲ, ನಮ್ದೇನ್ ನಾನೇನ್ ಕಾಂಟ್ರಾಕ್ಟರ್ ಅಲ್ಲ, ಗುತ್ತಿಗೆದಾರಲ್ಲ. ತಪ್ಪು ಎಲ್ಲಿ ಕಾಣುತ್ತೆ? ಫೋಟೋ ಹಿಡಿದು ತೋರಿಸುವ ಪ್ರದರ್ಶನ ಪ್ರಾರಂಭ ಮಾಡಿದ ಸಚಿವರು.
ಈ ದಿನ ನೀವು ಬಿಜೆಪಿಯ ಬೆಂಬಲವಾಗಿ ನಿಂತಿರ್ತಕ್ಕಂಥವ್ರು, ಈಗ ಬಿಜೆಪಿಯಲ್ಲಿ ಇರ್ತಕ್ಕಂಥ ಕೆಲವು ನಾಯಕರೇ ನಿಮ್ಮ ವಿರುದ್ಧ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಸತ್ಯ ಕಹಿಯಾಗಿರುತ್ತೆ, ಸತ್ಯ ಕಹಿಯಾಗಿರೋದ್ರಿಂದ ಅದಾಗುತ್ತೆ. ನಮ್ಮ ವಿರುದ್ಧ ಮಾತಾಡಿದ್ರೆ ಅದಕ್ಕೂ ಹುರುಳಿರ್ಬೇಕು. ಅದನ್ನ ನಮ್ದೇನಾದ್ರು ತಪ್ಪಿತ್ತಂದ್ರೆ ನಾವು ತಿದ್ಕೊಳ್ತೀವಿ. ಬಟ್ ಅವ್ರು ಏನ್ ಮಾಡ್ತಾ ಇದಾರಲ್ಲ, ಇದು ಸರಿಯಾದ ಕ್ರಮ ಅಲ್ಲ. ಮಠದ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು. ನೀವು ಯಾರ ಜೊತೆ ಸೇರ್ತಾ ಇದ್ದೀರಿ? ಔರಂಗಜೇಬನ ವಂಶಸ್ಥರ ಜೊತೆ ಸೇರಿ ದಂಡಗುಂಡ ಮಠವನ್ನ ಹೊಡೆದು ಹಾಕಿದ್ರಿ. ಇಲ್ಲಿ ನಮ್ಮ ಮಠನೂ ಕೂಡ ಡೋಜರ್ ಹಚ್ಚಿದ್ರು, ಯಾರೂ ಮಾತಾಡ್ಲಿಲ್ಲ. ಇವ್ರಿಗೇನ್ ಹಕ್ಕಿದೆ ನಮ್ಮ ಬಗ್ಗೆ ಮಾತಾಡ್ಲಿಕ್ಕೆ, ನಮ್ಮ ಕಾವಿ ಬಗ್ಗೆ? ಕಾವಿ ಈ ದೇಶದ ಅಸ್ಮಿತತೆ, ಇದು ಯಾವ ರಾಜಕಾರಣಿಗಳ ಆಸ್ತಿ ಅಲ್ಲ ಅನ್ನುವಂಥದ್ದನ್ನ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಇವತ್ತು ಆ ಟ್ರಸ್ಟ್ನಿಂದ ಆದಂತಹ ತೊಂದರೆಯನ್ನ ಅದೇ ಮಠದ ಪೂಜ್ಯರು ಇಲ್ಲಿ ಸ್ಪಷ್ಟಪಡಿಸ್ತಾರೆ. ಅವ್ರ ಮಾತಿನಿಂದ ನೀವು ಕೇಳಬೇಕು.
ಇದು ಇನ್ನೊಂದ್ರಿ, ಈಗ ಅವ್ರು ಹೇಳೋ ಪ್ರಕಾರ ಸ್ವಾಮೀಜಿ ಅವರು ಸಮಾಜದಲ್ಲಿ ಜನರಿಗೆ ಒಳ್ಳೆ ಮೆಸೇಜ್ ಅನ್ನ ನೀಡ್ತಾ ಹೋಗ್ಬೇಕು, ಬಟ್ ಪರೋಕ್ಷವಾಗಿ ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಆರೋಪ ಇದೆ.
ಯಾರು ಹೇಳಿದ್ರು?
ಅವ್ರ ಟ್ರಸ್ಟ್ನ ಅಧ್ಯಕ್ಷರು.
ನೋಡಿ, ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ಸುಲ್ಫಲ್ ಸ್ವಾಮಿಗಳಿಗೆ ಯಾಕೆ ಕರ್ಕೊಂಡು ಬಂದ್ರಿ ನೀವು ರಸ್ತೆ ಮೇಲೆ? ಉತ್ತರ ಕೊಡ್ರಿ ಅದಕ್ಕೆ. ಕಾಂಗ್ರೆಸ್ನವ್ರು ಹೇಳಿದ್ರೆ ಯಾಕೆ ಕರ್ಕೊಂಡು ಬಂದು ದ್ವೇಷದ ಭಾಷಣ ಮಾಡಿಸಿದ್ರಿ? ನಿಮ್ಗೆ ಅನುಕೂಲ ತಕ್ಕಂಗೆ ಸ್ವಾಮಿಗಳನ್ನ ಬಳಸ್ತೀರಿ. ನಿಮ್ಮ ವಿರುದ್ಧ ಯಾರಾದ್ರೂ ಮಾತಾಡಿದ್ರೆ ಸ್ವಾಮಿಗಳಿಗೆ ಯಾಕೆ ಬೇಕಿದು ಅಂತ ನಾನು ಹೇಳಿದ್ನಲ್ಲ, ಸಮಾಜದ ಓರೆ ಕೋರೆಗಳನ್ನ ತಿದ್ದುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ, ಮಾಡೇ ಮಾಡ್ತೇವೆ.
ಈಗ ಆಂದೋಲನ ಶ್ರೀಗಳು ಜೀವರಿಗೆ ಆಗಿರ್ಬೋದು, ಅಫಜಲ್ಪುರ್ ಇಲ್ಲೆಲ್ಲ ಸ್ವಲ್ಪ ನೀರಾವರಿ ಪ್ರದೇಶ ಇದೆ ಸರ್. ಅದರಿಂದ ಯಾರಿಗೂ ಅನುಕೂಲ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಮಾತಾಡಲ್ಲ, ಬರೀ ರಾಜಕೀಯ ಪ್ರೇರಿತ ಭಾಷಣ ಕೊಡ್ತಾರೆ, ರಾಜಕೀಯವಾಗಿ ಒಂದು ದ್ವೇಷ ಬಿತ್ತಾರೆ ಅಂತ ಹೇಳ್ತಾರೆ ಸರ್.
ನೋಡಿ,
ತಾವೇನ್ ಹೇಳ್ತೀರಾ?
ಈಗ ಇವ್ರು ಏನ್ ಕೇಳ್ತಾರಲ್ಲ, ಈಗ ಕಣ್ಣು ತೆರೆದಿದ್ದಾರೆ. ಮಲ್ಲಾಬಾದ್ ಹೋರಾಟವನ್ನ ಕೈಗೆತ್ತಿಕೊಂಡವರು ನಾವು, ಏತ ನೀರಾವರಿ ಹೋರಾಟವನ್ನ ಈಜೇರಿಯಿಂದ ಜೇವರಿಗೆವರೆಗೆ ಪಾದಯಾತ್ರೆ ಮಾಡಿದೀವಿ. ಸರ್ಕಾರ ಬಗ್ಲಿಲ್ಲ. ಧರಮ್ ಸಿಂಗ್ ಅವರು ಸಿಎಂ ಆಗಿದ್ರು 2005ರಲ್ಲಿ, ಅಂದ್ರೆ 20 ವರ್ಷದ ಹಿಂದಿನ ಮಾತನ್ನ ನಾನು ಹೇಳ್ತಾ ಇದ್ದೀನಿ. 8 ದಿನ ಉಪವಾಸ ಸತ್ಯಾಗ್ರಹ ನಾವು ಹಮ್ಮಿಕೊಂಡಿದೀವಿ. ದಸರಾ ಸಂದರ್ಭದಲ್ಲಿ ಹೋರಾಟ ತಹಸೀಲ್ ಕಚೇರಿ ಎದುರುಗಡೆ ಈ 6 ದಿನ ನಾವು ಉಪವಾಸ ಸತ್ಯಾಗ್ರಹ ಮಾಡಿದೀವಿ. ಅಶಕ್ತತೆ ಆಯ್ತು, ನಮ್ಮನ್ನ ಅರೆಸ್ಟ್ ಮಾಡಿ ತಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ರು. ಅವಾಗಿನಿಂದ ಇವಾಗಿನವರೆಗೂ ರೈತರ ಪರನೇ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹಿಂದೂ ವಿರೋಧಿಗಳ ವಿರುದ್ಧನೂ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಯಾವುದೇ ತಾರತಮ್ಯ ಭೇದ ಭಾವ ನಮ್ಮಲ್ಲಿ ಇಲ್ಲ. ಸ್ವಾಮೀಜಿ ಅವ್ರದ್ದು ಒಂದಿಷ್ಟು ತಾವು ಕೇಳ್ಕೋಬಹುದು.